ಅವನ್ ಕರ್ಸಿಂತ್ರನೇ ಬಂದಿರ್ತೈತಿ ಅನ್ನುವಂಥ ನಂಬಿಕೆ ನಮಗಿರ್ಬೇಕು. ಈಗ ಮಾನವ ಅಂತೇಳಿ ನಾವು ಹೇಳ್ತೀರಿ, ಎಲ್ಲಾರು ಹೇಳ್ತೀರಿ ಮಾನವ, ಮನುಷ್ಯ ಬೇರೆ, ಮಾನವ ಬೇರೆ. ಮಾನವ ಅಂತಂದ್ರೆ ನಂಬಿ ನಡೆಯೋವನಿಗೆ ಮಾನವ ಅಂತ. ಎಲ್ಲದಕ್ಕೂ ನಂಬಿ ನಡಿಬೇಕ್ರಿ ಅವು. ಆ ದೇವ್ರನ್ನ ನೆನೆಸಿದ್ರೆ ಏನ ಇನ್ನೂ ಕಷ್ಟ ಪರಿಹಾರ ಆಗವಲ್ತು ನಮ್ದು. ಸೋಡಾ ಬಾಟ್ಲ್ಯಾಗ ಗ್ಯಾಸ್ ಇರೋ ಮಟ್ಟ ಮುಚ್ಚಿ ತೆಗೆದ ಕೂಡಲೇ ಗ್ಯಾಸ್ ಹೋಕೈತಿ, ಅರ್ಧ ತಾಸು ಬಿಟ್ರೆ ನೀರಾಗಿಬಿಡ್ತೈತಿ. ಹಂಗ ನಮ್ದು ಭಕ್ತಿ ಆಗಿಬಿಟ್ಟೈತಿ, ಗ್ಯಾಸ್ ಇದ್ದಂಗ. ಆದ್ರ ಮಹಾತ್ಮರದ ಭಕ್ತಿ ಹೆಂಗಿತ್ತು? ಗಿಡ ಇದ್ದ ಫಲ ಕಟ್ಕೊಂತನ ಹೋಗ್ತು, ಭಕ್ತಿ ಬೆಳ್ಕೊಂತನ ಹೋಗ್ತು. ಮಾನವನ ಭಕ್ತಿ ಬೇರೆ, ಮನುಷ್ಯನ ಭಕ್ತಿ ಬೇರೆ. ಭಕ್ತಿ ಬೆಳ್ಕೊಂತ ಹೋಗ್ಬೇಕು. ಆದ್ರೆ ವಿಶ್ವಗುರು ಬಸವಣ್ಣವರು ಇಷ್ಟು ದೊಡ್ಡ ಭಕ್ತಿಯನ್ನು ಬೆಳಗಿಸಿದಾರು. ಶರಣ ಮೇಲೆ ಎರಡೆರಡು ಮೂರು ಮೂರೇ ನೂರು ನೂರು ಭಕ್ತಿ. ನಾವೆಲ್ಲ ಕುಡಿದೀವಿ ಕಷ್ಟ ಮತ್ತು ಸುಖ. ಅದ ಒಂದು ಟಾಪಿಕ್ ಮೇಲೆ ಒಬ್ಬ ರಾಜ ಇದ್ದಾಗ ಎಲ್ಲಾರು ಇರೋರು. ಒಂದ್ ದಿವ್ಸ ರಾಜ ಎಲ್ಲಾರ್ಗೆ ಏನೇನು ಕೊಟ್ಟಿದ್ದ ಕೊಟ್ಟಿದ್ದ, ಬಂಗಾರ, ಬೆಳ್ಳಿ, ವಜ್ರ ಏನೇನು ಅವ್ರಿಗೆ ಬೇಡ್ತಿದ್ರು ಕೊಟ್ಕೊಂತನ ಹೋಗಿದ್ದ. ಒಂದ್ ದಿವ್ಸ ಏನ್ ಮಾಡಿದ, ಎಲ್ಲಾರ್ಗೂ ಸಿಹಿ ಹಣ್ಣು ಕೊಟ್ಟ. ಎಲ್ಲಾರು ಕುರ್ಸಿ ಮೇಲೆ ಕುಂತಿದ್ರು, ತಗೊಂಡ್ರು ತಿಂದ್ರು, ತಗೊಂಡ್ರು ತಿಂದ್ರು. ಆ ಹಿಂದೆ ಒಂದು ಕಾವಲ್ಗಾರ ನಿಂತಿಲ್ಲ, ಅವನಿಗೂ ಕೊಟ್ಟವ ರಾಜ, ತೋರ ನೀನು ತಿನ್ನಂತ. ಆ ಸಿಹಿ ಹಣ್ಣು ಅವನು ತಿಂದ. ಒಂದ್ ಸ್ವಲ್ಪ ಹೊತ್ತು ಬಿಟ್ಟ.